Welcome back to Vidhya shree vlogs. So ಇವತ್ತು ಬೆಳಗ್ಗೆಯಿಂದನೇ ನಾನು ಲಾಗ್ ಶುರು ಮಾಡ್ತಾ ಇದ್ದೀನಿ. ಸೊ ಇವತ್ತು ಟ್ಯೂಸ್ಡೇ ಆ್ಯಂಡ್ ಅಂಗಾರಕ ಸಂಕಷ್ಟಹರ ಚತುರ್ಥಿ ಇದೆ ಇವತ್ತು. ಸೊ ನಾನು ಹೇಗೆ ಅಂಗಾರಕ ಸಂಕಷ್ಟಹರ ಚತುರ್ಥಿನ ಆಚರಣೆ ಮಾಡ್ತೀನಿ ಅಂತ ನಿಮಗೂ ಕೂಡ ತೋರಿಸ್ಕೊಡ್ತೀನಿ. ಆ್ಯಂಡ್ ಹಾಗೆ ಇಲ್ಲಿ ತುಂಬ ಬಿಸಿಲಿದೆ, ಕಣ್ಣಿಗೆ ಕುಕ್ಕುತ್ತಾ ಇದೆ, ಅದು ಕಣ್ಣೇ ಬಿಡೋಕ್ಕಾಗ್ತಿಲ್ಲ. ಆ್ಯಂಡ್ ನಾವು ಯೂಶ್ವಲಿ ಮಂತ್ಲಿ ಮಂತ್ಲಿ ಬರುತ್ತಲ್ವ ಸಂಕಷ್ಟಹರ ಚತುರ್ಥಿ, ಆಗ ಉಪವಾಸ ಇರಲ್ಲ. ಬಟ್ ಮಂಗಳವಾರ ಬಂದಿದ್ದ ದಿನ ಮಾತ್ರ ಉಪವಾಸ ಇರ್ತೀವಿ. ನಾನು ಕೂಡ ಚಂದು ಇಬ್ರು ಇರ್ತೀವಿ. ಆ್ಯಂಡ್ ಎಸ್, ಯಾವ ಥರ ಪೂಜೆ ಮಾಡ್ತೀನಿ ಮನೆಯಲ್ಲಿ ಅಂತೆಲ್ಲ ಈ ಲಾಗಲ್ಲಿ ಕಂಪ್ಲೀಟಾಗಿ ತೋರಿಸ್ತೀನಿ. ಮೊದಲೆಲ್ಲ ಯೂಶ್ವಲಿ ಇರ್ತಿದ್ದೆ ನಾನು monthly monthly, but gastric problem ಆಗಿ ಈಗೆಲ್ಲ ಬಿಟ್ಬಿಟ್ಟಿದ್ದೀನಿ. ಉಪವಾಸ ಮಾಡೋದನ್ನೆಲ್ಲ ಬಿಟ್ಟು ಈಗ ಕರೆಕ್ಟ್ ಟೈಮ್ಗೆ ತಿನ್ಕೊಂಡು ಉಣ್ಕೊಂಡಿದ್ದೀನಿ. ಆ್ಯಂಡ್ ಎಸ್, ಬನ್ನಿ ಇವತ್ತಿನ ಡೇ ಹೇಗಿರುತ್ತೆ ಅಂತ ತೋರಿಸ್ತೀನಿ ನಿಮಗೆ. ನಮ್ಮ ರೂಮ್ನಲ್ಲಿರೋ ಗಣಪತಿಗೆ ಗರ್ಕೆ ಮತ್ತು ನಮ್ಮ ಗಿಡದಲ್ಲೇ ಬಿಟ್ಟಿರುವಂತಹ ಗದ್ ಗಣಗಲು ಹೂವು ಇಟ್ಟು ಇಲ್ಲಿ ಪೂಜೆ ಆಗಿದೆ. ಇನ್ನು ಕೆಳಗಡೆಗೆ ಹೋಗೋಣ ಬನ್ನಿ. ಗಿಡದಲ್ಲಿ ಜಾಸ್ತಿನೇ ಬಿಟ್ಟಿದೆ, ಮಳೆ ಎಲ್ಲ ಚೆನ್ನಾಗಿ ಬಂತಲ್ವಾ, ಹಾಗಾಗಿ ಸೊ ಇದನ್ನೆಲ್ಲ ತಗೊಂಡು ಹೋಗೋಣ. ಆ್ಯಂಡ್ ಸ್ವಲ್ಪ ತುಂಬ ಹೂವು ಕೂಡ ಬೇಕು. ಆ್ಯಂಡ್ ನೋಡಿ ಗಣಗಳು ಹೂವು ಎರಡು ಆ್ಯಂಡ್ ಇಲ್ಲಿ ಬಿಟ್ಟಿತ್ತು, ಅದನ್ನೆಲ್ಲ ಕಿತ್ಕೊಂಡಿದ್ದೀನಿ. ಸೊ ಈಗ ಕೆಳಗಡೆ ಹೋಗೋಣ. ಇಷ್ಟು ಹೂವು ಸಿಕ್ಕಿದೆ ನಮ್ಮ ಗಿಡದಲ್ಲಿ. ಆ್ಯಂಡ್ ಗರಿಕೆ ಕೂಡ ಇತ್ತು ಪಾಟಲ್ಲಿ. ಸೊ ಅದನ್ನು ಎರಡು ಭಾಗದ ಥರ, ಅಂದರೆ ಎರಡು ಫೋಟೋ ಇದೆ, ಸೊ ಅದಕ್ಕೆ ಇಡಬೇಕು. ಆ್ಯಂಡ್ ದೇವ್ ದೇವ್ರ ಪೂಜೆಗೆ ಬೇಕಾಗಿರೋದನ್ನೆಲ್ಲ ತಂದಿದ್ದೀನಿ. ಸೊ ಅದನ್ನೆಲ್ಲ ಈಗ ಅರೇಂಜ್ ಮಾಡಬೇಕು. ನಾನು ಯಾವ ಥರ ಮಾಡ್ತೀನಿ ಅಂತ ನಿಮಗೆ ತೋರಿಸ್ತೀನಿ. ಸೊ ಬೆಳ್ಳಿ ತಟ್ಟೆಯಲ್ಲಿ ಅಕ್ಕಿ ಇಟ್ಟು, ಸೊ ಅದಕ್ಕೆ ಕೆಳಗಡೆ ಇನ್ನೊಂದು ಬೆಳ್ಳಿ ತಟ್ಟೆಗೆ ಅರೇಂಜ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಇದು ಸ್ಪೆಷಲ್ ಅಲ್ವಾ, ಸೊ ಒಂದೊಂದು ಸಲ ಒಂದೊಂದು ಥರ ಮಾಡ್ತೀನಿ ನಾನು. ಸೊ ಒಂದೊಂದು ಸಲ ಬೆ ಬೆಲ್ಲದ ದೀಪ ಹಚ್ತೀನಿ. ಆ್ಯಂಡ್ ನನಗೆ ಮನ್ಸಿಗೆ ಯಾವ ಥರ ಅನಿಸುತ್ತೋ ಆ ಥರ ನಾನು ರೆಡಿ ಮಾಡ್ತೀನಿ ಗಣಪತಿಗೆ. ಆ್ಯಂಡ್ ನಮ್ಮನೆಯಲ್ಲಿ ಒಂದು ಪುಟ್ಟ ವಿಗ್ರಹ ಇದೆ. ನನಗೆ ನಮ್ಮ ಮದುವೆ ಒಡವೆ ತರೋಕ್ಕೆ ಅಂತ ಹೋದಾಗ ಫಸ್ಟ್ ತೊಗೊಂಡಿರೋಂಥ ಬೆಳ್ಳಿ ಗಣಪತಿ ಅದು. ಅದನ್ನು ನಾನು ಇಲ್ಲಿಗೆ ಎತ್ಕೊಂಬಂದಿದ್ದೀನಿ. ಸೊ ಅದನ್ನೇ ಅಲ್ವಾ ನಾನು ಪೂಜೆ ಮಾಡೋದು. ಸೊ ಅದನ್ನೇ ಇಟ್ಟು ಈಗ ಪೂಜೆ ಮಾಡ್ತಾಯಿದ್ದೀನಿ. ಐದು ವೀಳ್ಯದೆಲೆ ಇಡ್ತೀನಿ ಅದ್ರ ಮೇಲೆ. ಆ್ಯಂಡ್ ಇದು ಯಾವುದೇ ರೀತಿಯಾದ ಲೈಕ್ ಏನು ಪರ್ಟಿಕ್ಯುಲರ್ ಪೂಜೆ ಅಂತಲ್ಲ. ಸೊ ನನಗೆ ಇಷ್ಟ ಬಂದಂಗೆ ನಾನು ಮಾಡೋದು. ಆ್ಯಂಡ್ ಅದಕ್ಕೆ ಗಣಪತಿ ಬೆಳ್ಳಿ ಬೊಟ್ಲಲ್ಲಿ ಯಾವಾಗೂ ಹೆಂಗೆ ಇಟ್ಟಿರ್ತೀನೋ ಅದರಲ್ಲೇ ಇಟ್ಟು ಅದಕ್ಕೆ ಹೂವುಗಳೆಲ್ಲ ಇಡ್ತೀನಿ. ಲೈಕ್ ಯಾವ್ಯಾವ ಹೂವು ಸಿಗುತ್ತೋ ಆ ಟೈಮ್ಗೆ ಒಂದು ಫೈವ್ ಹೂವು ಅಟ್ಲೀಸ್ಟ್ ಇಟ್ಟೇ ಇಟ್ಟಿರ್ತೀನಿ. ರೋಸ್ ಆಗಿರ್ಬೋದು. ಆ್ಯಂಡ್ ರೆಡ್ ಕಲರು ತುಂಬ ಶ್ರೇಷ್ಠ ಅಂತ ಹೇಳ್ತಾರೆ ಗಣಪತಿಗಿಡೋದಕ್ಕೆ. ಸೊ ಮಲ್ಲಿಗೆ, ರೋಸು, ತುಂಬೆ ಹೂವು ಇತ್ತು. ಆ್ಯಂಡ್ ಗಣಗಳು ಹೂವು ಕೂಡ ಇತ್ತು, ಗರ್ಕೆ ಇತ್ತು. ಆ್ಯಂಡ್ ಎಲ್ಲರೂ ಹೊರಗಡೆ ಹೋದಾಗ ನನಗೆ ಎಕ್ಕದ ಹೂವು ಸಿಕ್ಕರೂ ಕೂಡ ತಂದು ಇಡ್ತೀನಿ. ಬಟ್ ಈಗೆಲ್ಲೂ ಸಿಗಲಿಲ್ಲ ನನಗೆ. So finally it is completed. ನೋಡಿ ಎಷ್ಟು ಚೆನ್ನಾಗಿ ಡೆಕೋರೇಟ್ ಮಾಡಿದ್ದೀನಿ ಅಲ್ವಾ, ನಂಗೆ ಸಿಕ್ಕಾಪಟ್ಟೆ ಇಷ್ಟ. ದೇವ್ರ ಮನೆ ದೇವ್ರಿಗೆ ಡೆಕೋರೇಷನ್ ಮಾಡೋದಂದರೆ ನಂಗೆ ಸಿಕ್ಕಾಪಟ್ಟೆ ಇಷ್ಟ.
ಸೊ ಫೈನಲಿ ಕಂಪ್ಲೀಟ್ ಆಗಿದೆ. ಈಗ ಈಗ ನಾನು ಇವತ್ತು ತೆಂಗಿನ ದೀಪ ಹಚ್ಚೋಣ ಅಂತ ಅಂದ್ಕೊಂಡಿದ್ದೀನಿ. ತುಂಬ ಒಳ್ಳೆಯದು ಗಣಪತಿಗೆ ತೆಂಗಿನ ದೀಪ ಹಚ್ಚೋದ್ರಿಂದ. ಆ್ಯಂಡ್ ನಾನು ಮಂಗಳವಾರ ಬಿದ್ದಾಗ ಮಾತ್ರ ತೆಂಗಿನ ದೀಪ ಹಚ್ಚೋದು. ಸೊ ಇವತ್ತು ತೆಂಗಿನ ದೀಪ ಹಚ್ತಾ ಇದ್ದೀನಿ. ಸೊ ತೆಂಗಿನಕಾಯಿನ ಒಡೆದು ಅದರಲ್ಲಿರೋ ನೀರನ್ನೆಲ್ಲ ಒರೆಸಿ, ಅದಾಗಿದ ತಕ್ಷಣ ಅದಕ್ಕೆ ಸ್ವಲ್ಪ ಹಿಂದೆಗಡೆ ನಾರೆಲ್ಲ ಇರುತ್ತಲ್ಲ ಅದನ್ನೆಲ್ಲ ತೆಗೆದು ಕರೆಕ್ಟಾಗಿ ಫಿಟ್ ಮಾಡಿರಬೇಕು. ಸೊ ಕೆಳಗಡೆ ಒಂದು ಪ್ಲೇಟ್ಗೆ ಅಕ್ಕಿ ಹಾಕಿ ಎಲ್ಲ ಇಟ್ಟಿರ್ತೀನಿ. ಸೊ ಅದಕ್ಕೆ ಒಳಗಡೆ ಎಲ್ಲ ನೀರೆಲ್ಲ ಕಂಪ್ಲೀಟಾಗಿ ಹೋಗಿರೋ ಹಾಗೆ ಒರೆಸಿ ಅದಕ್ಕೆ ಬತ್ತಿ ಹಾಕಿ, ಮಾಮೂಲಿ ನಾವು ದೀಪಕ್ಕೆ ಯಾವ ಎಣ್ಣೆ ಹಾಕ್ತೀನಲ್ವ, ಸೊ ಅದೇ ಎಣ್ಣೆ ಹಾಕ್ತೀನಿ. ಒಬ್ಬೊಬ್ಬರು ಕೊಬ್ಬರಿ ಎಣ್ಣೆ ಕೂಡ ಹಾಕ್ತಾರೆ. ಆ್ಯಂಡ್ ತುಪ್ಪ ಹಾಕಿದ್ರೆ ಅದು ನೀಟಾಗಿ ಕಂಪ್ಲೀಟಾಗಿ ಉರಿಯಲ್ಲ. ಸೊ ಹಾಗಾಗಿ ನಾನು ದೀಪಮ್ ಆಯಿಲ್ ಯೂಸ್ ಮಾಡೋದು ಮನೇಲಿ. ಸೊ ಅದನ್ನೇ ಹಾಕಿ ಅದನ್ನು ಹಚ್ತೀನಿ. ಆ್ಯಂಡ್ ಪ್ರತಿ ಸಂಕಷ್ಟಹರ ಚತುರ್ಥಿ ಬಂದಾಗ ಆ್ಯಂಡ್ ನನಗೆ ಬೆಲ್ಲದ ದೀಪ ಹಚ್ಬೇಕು ಅಂದರೆ ಅದನ್ನು ಹಚ್ತೀನಿ, ಇಲ್ಲ ತುಪ್ಪದ ದೀಪ ಹಚ್ತೀನಿ. ಸೊ ಇವತ್ತು ಈ ಥರ ಮಾಡೋಣ ಅಂತ ಅನ್ನಿಸ್ತು. It's ready ನೋಡಿ, ಅದಕ್ಕೂ ಹೂವು ಎಲ್ಲ ಇಟ್ಟು ರೆಡಿ ಮಾಡಿದ್ದೀನಿ. ಈಗ ಇನ್ನೇನಿದ್ರೂ ಕಡ್ಡಿ ಹಚ್ಚಿ ದೀಪ ಹಚ್ಚಿ ಪೂಜೆ ಕಮ್ ಮಾಡಬೇಕು ಅಷ್ಟೇ. ದೀಪಕ್ಕೆಲ್ಲ ಹೂವು ಇಟ್ಟು ಆ್ಯಂಡ್ ನೈವೇದ್ಯಕ್ಕೆ ಏನು ಮಾಡ್ತಿದ್ದೀನಿ ಅಂತ ಕೂಡ ತೋರಿಸ್ತೀನಿ. ನೀವೆಲ್ಲ ಹೇಗೆ ತಯಾರಿ ಮಾಡ್ತೀರಾ, ನೀವು ಸಂಕಷ್ಟಹರ ಚತುರ್ಥಿ ಮಾಡ್ತೀರಾ ಇಲ್ವಾ ಅಂತ ಕೂಡ ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ನಾನು ಇದನ್ನು ಯೂಶ್ವಲಿ ಒಂದು ಲೈಕ್ ಟೆನ್ ಸ್ಟ್ಯಾಂಡರ್ಡಿಂದನೇ ಶುರು ಮಾಡಿರೋದು. ಸೊ ನೈವೇದ್ಯಕ್ಕೆ ಅವಲಕ್ಕಿ ಮಾಡ್ತಾಯಿದ್ದೀನಿ, because Chandu ಅವರು ಡ್ಯೂಟಿಗೆ ಹೋಗೋದ್ರಿಂದ ಅಟ್ಲೀಸ್ಟ್ ಅವಲಕ್ಕಿ ಆದರೂ ತಿನ್ನಲಿ ಅಂತ ಹೇಳ್ಬಿಟ್ಟು ಅವಲಕ್ಕಿ, ಬಾಳೆಹಣ್ಣು, ಬೆಲ್ಲ ಹಾಕಿ ಮಾಡ್ತೀನಿ. ಬಟ್ ಬೆಲ್ಲ ಹಾಕಿದರೆ ಈಗ ಬಾಕ್ಸಿಗೆ ಹಾಕೋಕ್ಕಾಗಲ್ಲ, ಹಾಗಾಗಿ ಸಕ್ಕರೆ ಹಾಕೋಣ ಅಂತ ಅಂದ್ಕೊಂಡಿದ್ದೀನಿ. ಗಣಪತಿಗೆ ಬೆಲ್ಲ ಅಂದ್ರೆ ತುಂಬ ಇಷ್ಟ, ಬಟ್ ನಾನು ಸಕ್ಕರೆ ಹಾಕೋಣ ಅಂತ ಅಂದ್ಕೊಂಡಿದ್ದೀನಿ, because ಒಂದೊಂಥರ ನೀರು ನೀರು ಥರ ಆಗೋಗ್ಬಿಡುತ್ತೆ. ಸೊ ಅವಲಕ್ಕಿನೆಲ್ಲ ತೊಳೆದು ಇಟ್ಕೊಂಡು ಸ್ವಲ್ಪ ನೀರೆಲ್ಲ ಇದು ಮಾಡಿ ಬಸ್ಕೊಂಡು ಈಗ ಕೊಬ್ಬರಿ ಎಲ್ಲ ತುರಿದು ಹಾಕ್ಬೇಕಲ್ವ, ಸೊ ಅದಕ್ಕೆ ಮಿಕ್ಸಿಗೆ ಹಾಕ್ಬಿಡೋಣ ಅಂತ ಅಂದ್ಕೊಂಡು ಕೊಬ್ಬರಿನ ತಕ್ಕೋತಾ ಇದ್ದೀನಿ. ಆ್ಯಂಡ್ ನಾನು ಈ ವ್ರತನ ಶುರು ಮಾಡಿದ್ದು ಅಂದರೆ ಉಪವಾಸ ಇರೋ ಅಂಥದ್ದನ್ನು ಶುರು ಮಾಡಿದ್ದು ನಾನು ಸೆಕೆಂಡ್ ಪಿ ಯು ಸಿ ಆದಮೇಲೆ. ಸೊ ಅಲ್ಲಿವರೆಗೂ ನಾನು ಯಾವುದೇ ರೀತಿಯಾದ ಉಪವಾಸ ಏನೂ ಇರ್ತಿರಲಿಲ್ಲ, ಬಟ್ ಪೂಜೆ ಮಾಡ್ತಿದ್ದೆ ಆ್ಯಂಡ್ ನಾನ್ ವೆಜ್ ತಿಂತಿರಲಿಲ್ಲ ಆ ಡೇ ಅಷ್ಟೇ. ಬಟ್ ವ್ರತ ಎಲ್ಲ ಏನೂ ಮಾಡ್ತಿರಲಿಲ್ಲ. ಸೆಕೆಂಡ್ ಪಿ ಯು ಸಿ ಆದಮೇಲೆ ಡಿಗ್ರಿ ಡಿಗ್ರಿ ಫುಲ್ ಕಂಪ್ಲೀಟ್ ಮಾಡಿದೆ. ಬಟ್ ಅದಾದಮೇಲೆ ಸಿಕ್ಕಾಪಟ್ಟೆ ಗ್ಯಾಸ್ಟ್ರಿಕ್ ಆಗೋಯಿತು, ಹಾಗಾಗಿ ಉಪವಾಸ ಏನೂ ಇರಲ್ಲ. ಬಟ್ ಟ್ಯೂಸ್ಡೇ ಬಂದಾಗ ಮಾತ್ರ ಮಾಡ್ತೀನಿ. ಮಂಗಳವಾರ ನಾವು ಉಪವಾಸ ಇದ್ದು ದೇವರಿಗೆ ಮಾಡಿದ್ರೆ ಇಡೀ ವರ್ಷ ಮಾಡಿರೋ ಅಂಥದ್ದು ಪ ಫಲ ಸಿಗುತ್ತೆ ಅಂತ ಹೇಳ್ತಾರೆ. ಸೊ ಹಾಗಾಗಿ ಮಂಗಳವಾರ ಇರ್ತೀನಿ. ಆ್ಯಂಡ್ ಕೊಬ್ಬರಿಗೆ ಸ್ವಲ್ಪ ಏಲಕ್ಕಿ ಕೂಡ ಅದರಲ್ಲೇ ಪೌಡ್ರ್ ಮಾಡ್ಕೊಂಬಿಟ್ಟೆ, ನೀಟಾಗಿ ಮಿಕ್ಸ್ ಆಗುತ್ತೆ ಅಂತ ಹೇಳ್ಬಿಟ್ಟು. ಸೊ ಈಗ ಮತ್ತೆ ಇನ್ನೊಂದು ಸಲ ಎಲ್ಲ ವಾಶ್ ಮಾಡಿಕೊಂಡು ಅವಲಕ್ಕಿನ ಅದರ ಅದರೊಳಗೆ ಮಿಕ್ಸ್ ಮಾಡ್ಕೋಬೇಕು ಅಷ್ಟೇ. ಸೊ ಈರುಳ್ಳಿ ಬೆಳ್ಳುಳ್ಳಿ ಹಾಕಿರೋ ಅಂಥದ್ದು ತಿನ್ನಬಾರ್ದು ಅಂತ ಹೇಳ್ತಾರೆ, ಫ್ರೂಟ್ಸ್ ಎಲ್ಲ ತಿನ್ಬೋದು ಅಂತ. ಬಟ್ ನನಗೇನೋ ಏನೂ ತಿನ್ನೋದಿಷ್ಟ ಇಲ್ಲ ಅವತ್ತಿನ ದಿನ. ಉಪವಾಸ ಅಂದರೆ ಉಪವಾಸ ಅಂತ ಅಂದ್ಕೊಂಡಿದ್ದೀನಿ ನಾನು. ಸೊ ಚಂದು ಅವ್ರಿಗೆ ಮಾತ್ರ ಬಾಕ್ಸಿಗೆ ಹಾಕಿ ಕಳಿಸ್ತೀನಿ, because ಅವರು ಹೊರಗಡೆ ಹೋಗೋದ್ರಿಂದ ಸೊ ಅವ್ರಿಗೆ ಹೊಟ್ಟೆ ಹಸಿಬೋದು ಅಂತ ಹೇಳ್ಬಿಟ್ಟು, ಕೆಲಸ ಮಾಡೋದಕ್ಕೆ ಹೋಗೋದ್ರಿಂದ ಹೊಟ್ಟೆ ಹಸಿಬೋದು, ಹಾಗಾಗಿ ಅವ್ರಿಗೆ ಮಾಡ್ತಾಯಿದ್ದೀನಿ. ಆ್ಯಂಡ್ ಬಾಳೆಹಣ್ಣೆಲ್ಲ ಹಾಕ್ತೀನಿ. ಆ್ಯಂಡ್ ಕೊಬ್ಬರಿ ಬಾಳೆಹಣ್ಣು ಅವಲಕ್ಕಿ ಮತ್ತು ಏಲಕ್ಕಿ ಇದನ್ನೆಲ್ಲ ಮಿಕ್ಸ್ ಮಾಡಿ ಹಾಕೋ ಅಂಥದ್ದು ಇದು ಸಕ್ಕರೆ. ಈಗ ಇದ್ರ ಬದಲು ನೀವು ಮನೆಯಲ್ಲೇ ಇಟ್ಕೊಳೋ ಹಾಗಿದ್ರೆ ಬೆಲ್ಲ ಕೂಡ ಯೂಸ್ ಮಾಡ್ಬೋದು, not an issue ಆಗುತ್ತೆ. ಸೊ ಸಕ್ಕರೆ ಕೂಡ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಪ್ರಸಾದ ಕೂಡ ರೆಡಿ ಆಯಿತು. ಎಲ್ಲ ಮಾಡಿದ್ದಾದಮೇಲೆ ಅದೇ ಅದರ ಪ್ಲೇಸಿಗೆ ಅದನ್ನು ಶಿಫ್ಟ್ ಮಾಡೋದು ಕೂಡ ಇಂಪಾರ್ಟೆಂಟ್ ಆಗುತ್ತೆ. Because ಎಲ್ಲ ಹರಡ್ಕೊಂಡಿದ್ರೆ ಲಾಸ್ಟಲ್ಲಿ ನಮಗೆ ಕಷ್ಟ ಆಗೋದು. ಸೊ ಏನೇ ಮಾಡಿದ್ರು ಅದನ್ನು ಅದರ ಪ್ಲೇಸಿಗೆ ಇಟ್ಬಿಡೋದೇ ನನ್ನ ಬೆಸ್ಟ್ ಐಡಿಯಾಸು. ಸೊ ಪೂಜೆ ಎಲ್ಲ ಆದಮೇಲೆ ಎತ್ತಿಟ್ಕೋತೀನಿ ಅಂದರೆ ಅದೆಲ್ಲ ಆಗದೇ ಇರೋ ಅಂಥ ಕೆಲಸ, ಸ್ವಲ್ಪ ಜಾಸ್ತಿ ಕೆಲಸ ಆಗೋಗ್ಬಿಡುತ್ತೆ. ಸೊ ಈಗ ದೇವ್ರಿಗೂ ಕೂಡ ನೈವೇದ್ಯ ಇಟ್ಟು ಪೂಜೆ ಮಾಡಿ ದೀಪಗಳನ್ನೆಲ್ಲ ಹಚ್ಚಿ ಧೂಪ ಹಾಕಿ ಫೈನಲಿ ಕಂಪ್ಲೀಟ್ ಆಯಿತು. ಈ ಪೂಜೆನ ಸಂಜೆ ಕೂಡ ಮಾಡ್ತಾರೆ, ಬಟ್ ನಾನು ಬೆಳಗ್ಗೆನೇ ಮಾಡಿಬಿಡ್ತೀನಿ. ಅಂದರೆ ಒಂದು ಲೆವೆನ್ ಓ ಕ್ಲಾಕ್ ಆಗುತ್ತೆ ನಮ್ಮ ಮನೆಯಲ್ಲಿ ಎಲ್ಲ ಮಾಡಿ ಮುಗಿಸೋಷ್ಟೊತ್ತಿಗೆ. ಸೊ ಪೂಜೆ ಕೂಡ ಕಂಪ್ಲೀಟ್ ಆಗಿದೆ. ಸೊ ಎಷ್ಟು ಚೆನ್ನಾಗಿ ಕಾಣ್ತಿದೆ ಅಲ್ವಾ? ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ಈ ಥರ ಎಲ್ಲ ಡೆಕೋರೇಷನ್ ಮಾಡಿ ನಾನು ದೇವರಿಗೆ ಪೂಜೆ ಮಾಡೋದು ಅಂತ ಅಂದರೆ. ಸೊ ನಿಮಗೂ ಕೂಡ ಇಷ್ಟವಾಗಿರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಸೊ ಇದು ಇಷ್ಟವಾಗಿದ್ದರೆ ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಸೊ ಇದನ್ನೆಲ್ಲ ಮುಗಿಸಿ ನಾನು ದೇವಸ್ಥಾನಕ್ಕೆ ಕೂಡ ಹೋಗಿ ಬಂದೆ. Because Chandu ಅವರು ಬರೋದು ಲೇಟ್ ಆಗುತ್ತೆ, ಆಗ ದೇವಸ್ಥಾನಕ್ಕೆ ಹೋಗೋಕ್ಕಾಗಲ್ಲ. ಸೊ ಹಾಗೆ ನಾವು ಹೋಗ್ತಿರೋ ಅಂಥ ಬಲ್ಮುರಿ ಗಣಪತಿ ಇದು. ಸೊ ಇದು ಮಂಗಳೂರವ್ರ ಕಡೆಯಿಂದ ಟ್ರಸ್ಟಿ ಥರ ನೋಡ್ಕೊಂಡಿರೋ ಅಂಥದ್ದು. ಸೊ ಚಂದು ಅವರು ಸ್ಕೂಲಲ್ಲಿರುವಾಗಿಂದನೂ ಈ ದೇವಸ್ಥಾನಕ್ಕೆ ಹೋಗ್ತಿದ್ರಂತೆ. ಸೊ ಅಲ್ಲಿಗೆ ನಾನು ಹೋಗೋದು. ಸೊ ಬೆಳಗ್ಗೆನೆ ಹೋಮ, ಗಣಹೋಮ ಎಲ್ಲ ಇತ್ತು ಇಲ್ಲಿ. ಸೊ ಎಷ್ಟು ಜನ ಸೇರಿದ್ದಾರೆ ನೋಡಿ, ಇದು ಬೆಳಗ್ಗೆ ಟ್ವೆಲ್ ಓ ಕ್ಲಾಕ್ ಇದು. ಸೊ ಇದಕ್ಕೇನೆ ಎಷ್ಟು ಜನ ಸೇರಿದ್ದಾರೆ. ಆ್ಯಂಡ್ ಈವ್ನಿಂಗ್ ಪೂಜೆ ಕೂಡ ಇಲ್ಲೇ ಕೊಟ್ಟಿರ್ತೀವಿ ನಾವು. ಸೊ ಈಗೊಂದು ಅಲಂಕಾರ, ರಾತ್ರಿ ಒಂದು ಅಲಂಕಾರ ಇರುತ್ತೆ. ಆ್ಯಂಡ್ ಹೀಗೆಲ್ಲ ಪ ನಮಸ್ಕಾರ ಎಲ್ಲ ಮಾಡಿಕೊಂಡು ಪೂಜೆ ಪ್ರಸಾದ ಎಲ್ಲ ತಗೊಂಡು ಈಚೆಗಡೆ ಬರ್ತಾ ಇದ್ದೀವಿ. ಸೊ ಪ್ರಸಾದ ಏನಿಲ್ಲ, ಇಲ್ಲಿ ಬಾಳೆಹಣ್ಣು ಅಷ್ಟೇ ಬೆಳಿಗ್ಗೆ ಕೊಟ್ಟಿದ್ದಿದ್ದು, because ಯಾರು ಎಲ್ಲ ಉಪವಾಸದಲ್ಲಿ ಇರ್ತಾರೆ ಅಂತ ಹೇಳ್ಬಿಟ್ಟು. ಆ್ಯಂಡ್ ಹೊರಗಡೆ ನೋಡಿ ಎಷ್ಟು ಜನ ಇದ್ದಾರೆ ಹೋಮದ ಹತ್ರ ಅಂದರೆ ಸಿಕ್ಕಾಪಟ್ಟೆ ಜನ. ಆ್ಯಂಡ್ ಟ್ಯೂಸ್ಡೇ ಬೇರೆ ಅಲ್ವಾ, ಸಿಕ್ಕಾಪಟ್ಟೆ ಫೇಮಸ್ಸು ಟ್ಯೂಸ್ಡೇ ಇದು ಸಂಕಷ್ಟ ಚತುರ್ಥಿ. ಸೊ ಇಲ್ಲೆಲ್ಲ ಹೋಮ ಹಾಕಿ ಹೋಮ ಮಾಡಿದಾಗಿದೆ. ಸೊ ಎಲ್ಲ ರೌಂಡ್ ಹೊಡಿತಿದ್ದಾರೆ, ಅದು ಲಾಸ್ಟ್ ಆಗ್ತಾ ಬಂತು. ಸೊ ಅದೇ ಟೈಮ್ಗೆ ನಾವು ಕೂಡ ಹೋದ್ವಿ. ಬಾಯ್ಲಿ ಫೈನಲಿ ಬೆಳಗಿನ ದರ್ಶನ ಮುಗೀತು. ಇದು ಬೆಳಗಿನ ದರ್ಶನ ಅಲ್ವಂತೆ, ಏನ್ ದರ್ಶನ? ಏ ಏ ಇನ್ನೊಂದು ಹೇಳಿದ್ದು ಅದು ರಾಂಗ್. ಅದು ಮಧ್ಯಾಹ್ನದ ದರ್ಶನ ಮುಗೀತು, ಬೆಳಗಿನ ದರ್ಶನ ಅಲ್ವಾ. ಸೊ ಮಧ್ಯಾಹ್ನ ಟ್ವೆಲ್ ತರ್ಟಿ ಆಗ್ತಾ ಬಂತು. ಈಗ ಮನೆಗೆ ಹೋಗೋಣ ಬನ್ನಿ.
ಕ್ಲಿಪ್ಪಿಂಗ್ ಬಂದು ಈವ್ನಿಂಗ್ ಪೂಜೆಗೆ ಹೋಗಿದ್ದಿದ್ದು. ಎಷ್ಟು ಜನ ಅಂದರೆ ನಿಲ್ಲೋದಕ್ಕೂ ಜಾಗ ಇಲ್ಲ, ಅಷ್ಟು ಜನ ಇದ್ದರು. ಆ್ಯಂಡ್ ಬೇರೆ ಥರ ಡೆಕೋರೇಷನ್ ಕೂಡ ಇತ್ತು. ಆ್ಯಂಡ್ ಪೂಜೆ ಎಲ್ಲ ಮುಗೀತು. ನಾನು ಒಬ್ಬಳೇ ಹೋಗಿದ್ದೆ. ಆ್ಯಂಡ್ ನಮ್ಮ ಅತ್ತೆಯವರು ಬೇರೆ ಕಡೆ ಹೋಗಿದ್ದರು, ಅವ್ರ ಫ್ರೆಂಡ್ಸ್ ಜೊತೆ ಹೋಗಿದ್ದರು. ಆ್ಯಂಡ್ ಚಂದು ಅವರು ಬರೋದು ಲೇಟ್ ಆಗುತ್ತೆ. ಸೊ ಇದು ಆಲ್ಮೋಸ್ಟ್ ನೈನ್ ಓ ಕ್ಲಾಕ್ಗೆ ಮಹಾಮಂಗಳಾರತಿ. ಆ್ಯಂಡ್ ಎಷ್ಟು ಚೆನ್ನಾಗಿದೆ ಅಲ್ವಾ ಇದು, ಸೇಮ್ ಧರ್ಮಸ್ಥಳ ನೋಡ್ದಂಗೆ ಅನಿಸುತ್ತೆ ನಂಗೆ, ಆ ಫೀಲ್ ಕೊಡುತ್ತೆ. Because ಆ ಥರ ಚೆನ್ನಾಗಿ ಕಟ್ಟಿದ್ದಾರೆ ದೇವಸ್ಥಾನನ. ಅನ್ ಅಲ್ಲಿ ಇದು ಅಲಂಕಾರ ಇತ್ತು. ಆ್ಯಂಡ್ ಹಾಗೆ ಮನೆಗೆ ಬಂದು ಸೊ ಪ್ರಸಾದ ಎಲ್ಲ ಕೊಟ್ಟಿದ್ದರು ಅಲ್ಲಿಂದ. ಅದನ್ನು ತೊಗೊಂಡು ಬಂದು ನಮ್ಮ ಅತ್ತೆ ಕೂಡ ದೇವಸ್ಥಾನದಿಂದ ಬಂದಿದ್ದರು. ಕಡಲೆ ಉಸ್ಲಿ, ಆಮೇಲೆ ಕಡುಬು ಅದೆಲ್ಲ ಕೊಟ್ಟಿದ್ದರು. I mean ಕಡುಬು ಅಂತೀನಿ, ಕರ್ಜಿಕಾಯಿ ಅದೆಲ್ಲ ಕೊಟ್ಟಿದ್ದರು. ಆ್ಯಂಡ್ ಮೋದಕ ಕೂಡ ಕೊಟ್ಟಿದ್ದರು. ಸೊ ನಾನು ಚಂದ್ರ ಬರೋವರೆಗೂ ನೋಡ್ಕೊಂಡು ತಿನ್ನೋಣ ಅಂತ ಹೇಳ್ಬಿಟ್ಟು ಪುಳಿಯೋಗರೆ ಎಲ್ಲ ಕೊಟ್ಟಿದ್ರಲ್ಲ, ಅದನ್ನು ಹಾಗೆ ಇಟ್ಕೊಂಡಿದ್ದೆ. ಆ್ಯಂಡ್ ಆಲ್ಮೋಸ್ಟ್ ಟೆನ್ ತರ್ಟಿ ಫೈವ್ವರೆಗೂ ವೇಟ್ ಮಾಡಿದೆ, ಯಾವ ಚಂದ್ರನೂ ಬಂದಿಲ್ಲ, ಏನೂ ಬಂದಿಲ್ಲ. ಸೊ ಮನೇಲೇ ಇರೋ ಶಿವನ ಫೋಟೋದಲ್ಲಿ ಚಂದ್ರ ನೋಡಿ ನಾನು ಅವಲಕ್ಕಿನ ಸೇವನೆ ಮಾಡ್ತಾಯಿದ್ದೀನಿ. ಆ್ಯಂಡ್ ಚಂದು ಅವ್ರು ಕೂಡ ಬಂದಿದ್ದರು. ಸೊ ಅವರು ಕೂಡ ಆಗ ಊಟ ಮಾಡ್ತಾಯಿದ್ರು. ಆ್ಯಂಡ್ ಆಲ್ರೆಡಿ ನಮ್ಮ ಅತ್ತೆ ಟಿ ವಿ ನೋಡ್ಕೊಂಡು ನೋಡಿ ಟೆನ್ ತರ್ಟಿ ಫೈವ್ ಇಲ್ಲಿವರೆಗೂ ವೇಟ್ ಮಾಡಿದೆ, ಮೋಡದಲ್ಲಿ ಚಂದ್ರನೇ ಬರಲಿಲ್ಲ. ಸೊ ಹಾಗಾಗಿ ನಾವು ಈ ವ್ರತನ ಕಂಪ್ಲೀಟ್ ಮಾಡಿದ್ದೀನಿ. ಸೊ ಈ ವ್ಲಾಗ್ ನಿಮಗೂ ಕೂಡ ಇಷ್ಟವಾಗಿರುತ್ತೆ ಅಂತ ಅಂದ್ಕೊಂಡಿದ್ದೀನಿ.
ನಿಮಗೂ ಕೂಡ ಇಷ್ಟವಾಗಿರುತ್ತೆ ಅಂತ ಅನ್ಕೊಂಡಿದ್ದೀನಿ. ಈ ವ್ಲಾಗ್ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲೋ ಅವರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching this vlog. Lots of love.